ನನ್ನ ಹೆಸರು ಪ್ರಕಾಶ್ ಅಂತ. ನಾನು ಇಲ್ಲಿ ಸ್ಥಳೀಯ ಮತ್ತು ಜೀಪ್ ಚಾಲಕ ಹೌದು. ಇಲ್ಲಿ ಶಿವರಾತ್ರಿ 15ನೇ ತಾರೀಕು ಭಾನುವಾರದಂದು ಶಿವರಾತ್ರಿ ಉತ್ಸವ ನಡೆಯುತ್ತೆ. ಕೆಳಗಡೆ ದೇವಸ್ಥಾನದಲ್ಲಿ ಮೂರು ಸೀಮೆಯ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಪೂಜೆ ನೆರವೇರಿಸಿ ಹೋಗ್ತಾರೆ. ರಾತ್ರಿ ಕೊಡಚಾದ್ರಿ ಅಲ್ಲಿ ಕೆಳಗಡೆ ದೇವಸ್ಥಾನದಿಂದ ಈ ಶಂಕರ ಪೀಠಕ್ಕೆ ರಾತ್ರಿ ಉತ್ಸವ ಬಂದು ಇಲ್ಲಿ ಮೂರು ಸೀಮೆಯ ದೀಪವನ್ನು ಹಚ್ಚಿಬಿಟ್ಟು ಕೆಳಗಡೆ ರಾತ್ರಿ ಹೋಗ್ತಾರೆ.
ಅಂದಾಜು ಎಷ್ಟು ಜನ ಸೇರ್ಬೋದು?
ಒಂದು 4-5 ಸಾವಿರ ಜನ ಸೇರ್ತಾರೆ.
ಈ ಕರ್ನಾಟಕ
ಮಧ್ಯಾಹ್ನಕ್ಕೆ ಮೂರು ಸೀಮೆಗೆ ಬರುತ್ತಿದ್ದು, ನಿಟ್ಟೂರು, ಸಂಪೆಕಟ್ಟೆ ಮತ್ತು ನಾಗೋಡಿ, ಆ ಥರದ ಮೂರು ಊರುಗಳಿಗೆ ಸೇರುವಂಥ ದೇವಸ್ಥಾನ ಪುರಾತನ.
ಕರ್ನಾಟಕ ಬಿಟ್ಟು ಹೊರಗಿನವರು ಬರ್ತಾರೆ?
ಹೊರಗಿನವರು, ಅವರು ಶಂಕರಾಚಾರ್ಯರ ಅನುಯಾಯಿಗಳು ಕೇರಳದಿಂದ ತುಂಬ ಬರ್ತಾರೆ. ಶಂಕರಾಚಾರ್ಯರ ಭಕ್ತರು ಅವರು ಮೂಲಪೀಠ ಅಂತೇಳಿ ಇಲ್ಲಿ ಧ್ಯಾನ ಪೀಠಕ್ಕೆ ಕೊಡಚಾದ್ರಿಗೆ ಬಂದು ಕೆಳಗಡೆ ದೇವಸ್ಥಾನ ಮತ್ತು ಮೇಲೆ ಬಂದು ಹೋಗ್ತಾರೆ.
ಒಟ್ಟು ಎಷ್ಟು ಕಡೆ ಪೂಜೆ ಆಗುತ್ತೆ?
ಇಲ್ಲಿ ಮೂರು ಕಡೆ ಪೂಜೆ ಆಗುತ್ತೆ, ಎರಡು ಮೂರು.
ನನ್ನ ಹೆಸರು ಪವಿತ್ರ ಭಟ್ ಅಂತ. ಪವಿತ್ರ ಭಟ್ ಅಂತ ನನ್ನ ಹೆಸರು.
ಹೇಳಿ, ಹಾಗಾದ್ರೆ ವಿಶೇಷ ಕಾರ್ಯಕ್ರಮ ಏನಿರುತ್ತೆ ಶಿವರಾತ್ರಿ?
ಶಿವರಾತ್ರಿ ಉತ್ಸವ ತಯಾರಿ ಆಗ್ತಾ ಇದೆ ಈಗ. ಶಿವರಾತ್ರಿ ವಾರ್ಷಿಕ ಕಾರ್ಯಕ್ರಮ ಇಲ್ಲಿ. ಇಲ್ಲಿ ಗಣಪತಿ, ಈಶ್ವರ ಮತ್ತೆ ಪಾರ್ವತಿ ಮೂರು ದೇವತೆಗಳು ಬರ್ತದೆ ಇಲ್ಲಿ. ಕೊಲ್ಲೂರು ಮೂಕಾಂಬಿಕೆದ ಮೂಲ ಇದು. ಪ್ರತಿ ವರ್ಷ ಶಿವರಾತ್ರಿಗೆ ಉತ್ಸವ ಇರ್ತದೆ ಇಲ್ಲಿ. ಇಲ್ಲಿ ಮೂರು ಸೀಮೆಗೆ ಸಂಬಂಧಪಟ್ಟ ದೇವಸ್ಥಾನ ಇದು. ಹಾಗೆ ಭಕ್ತರು ಸಹ ಬರ್ತಾರೆ ಇಲ್ಲಿ. ಕೊಲ್ಲೂರಿಗೆ ಬರುವಂತ ಭಕ್ತರೆಲ್ಲ ಇಲ್ಲಿ ಬರ್ತಾರೆ.
ಅಂದಾಜು ಎಷ್ಟು ಜನ ಸೇರ್ಬೋದು?
ಒಂದು 2000 ಜನ ಆಗ್ತಾರೆ.
ಇಲ್ಲ, ಕಾರ್ಯಕ್ರಮ ಸಮಯ ಎಷ್ಟು ಎಷ್ಟು ಗಂಟೆಗೆ?
ಹೌದು, ಬೆಳಗ್ಗೆ ಪೂಜೆ ಶುರುವಾಗುತ್ತೆ. ಬೆಳಗ್ಗೆ ಪ್ರಾತಃ ಕಾಲದಲ್ಲಿ ಒಂದು 6 ಗಂಟೆಗೆ ಪೂಜೆ, ಅಭಿಷೇಕ ಇತ್ಯಾದಿಗಳು, ಪೂಜೆ, ನಿತ್ಯ ಪೂಜೆ ಇರ್ತದೆ. ಅದರಲ್ಲಿ ಶಿವರಾತ್ರಿ ವಿಶೇಷವಾಗಿ ರುದ್ರಾಭಿಷೇಕ ಇತ್ಯಾದಿ ಪೂಜೆಗಳು ಸ್ಟಾರ್ಟ್ ಆಗಿ ಮಧ್ಯಾಹ್ನ ಮತ್ತೆ ಫಲಾಹಾರ ಇಲ್ಲಿ ಬರುವಂತ ಭಕ್ತರುಗಳಿಗೆ ಪ್ರಸಾದ ವಿತರಣೆ ಇರ್ತದೆ. ಆ ನಂತರದಲ್ಲಿ ರಾತ್ರಿ ರುದ್ರಾಭಿಷೇಕ ಇತ್ಯಾದಿಗಳು ಇರ್ತದೆ. ಇಲ್ಲಿ ವಿಶೇಷ ಪೂಜೆ ಇರ್ತದೆ. ಒಂದಿಷ್ಟು ಜನ ಆಗ್ತಾರೆ ಭಕ್ತಾದಿಗಳು. ಮತ್ತೆ ಮೇಲೆ ಪೀಠಕ್ಕೆ, ಶಂಕರ ಪೀಠಕ್ಕೂ ಸಹ ಸ್ವಲ್ಪ ಜನ ಎಲ್ಲ ಹೋಗ್ತಾರೆ. ಅಲ್ಲಿ ಇಲ್ಲಿ ದೀಪ ಹಚ್ಚುವಂತಹ ವಿಧಾನ ಎಲ್ಲ ಉಂಟು. ಈಚೆಯಿಂದ ತಂದಿರುವಂತದ್ದು. ಅದು ಸಹ ಮೂರು ಸೀಮೆಗೆ ಸಂಬಂಧಪಟ್ಟವರು ಸಹ ಇಲ್ಲಿ ಎಣ್ಣೆಲ್ಲ ತಂದು ಇಲ್ಲಿ ದೀಪ ಹಚ್ಚಿ ಎಲ್ಲ ಸೀಮೆ ಒಳ್ಳೇದಾಗ್ಬೇಕು ಅಂತ ಒಂದು ಪ್ರಾರ್ಥನೆ ಮಾಡಿ ಹೋಗ್ತಾರೆ.
ಕೇರಳದಿಂದ ಸಹ ಬರ್ತಾರಾ?
ಕೇರಳದಿಂದ ಶಿವರಾತ್ರಿ ಅಂತಲ್ಲ, ನಿತ್ಯವೂ ಇರ್ತಾರೆ ಇಲ್ಲಿ. ಇಲ್ಲಿ ಯಾಕೆಂದ್ರೆ ಕೊಲ್ಲೂರು ಮೂಕಾಂಬಿಕೆದ್ದು ಮೂಲ ಸ್ಥಾನ ಇದು. ಒಂದನೇ ಯುಗದಲ್ಲಿ ಸಪ್ತಋಷಿಗಳು ಹಿಮಾಲಯದಲ್ಲಿ ಚಂದನಗಿರಿ ಅಂತ ಅಲ್ಲಿ ಪ್ರತಿಷ್ಠೆ ಮಾಡ್ತಾರೆ ಲೋಕಕ್ಷೇಮಕ್ಕೆ. ತಿರ್ಗಾ ಎರಡನೇ ಯುಗದಲ್ಲಿ ರಾಮರಾವಣ ಯುದ್ಧ ಕಾಲದಲ್ಲಿ ಪರ್ವತ ಇಲ್ಲಿ ಬರ್ತದೆ ಅಂತ. ಮೂರನೇ ಯುಗದಲ್ಲಿ ಮೂಕಾಸುರನ ವಧೆಗೆ ಕೋಲ ಮಹರ್ಷಿಯವರು ಇಲ್ಲಿ ಬಂದು ದೇವಿ ಸ್ತುತಿ ಮಾಡ್ತಾರೆ. ಕಲಿಯುಗದಲ್ಲಿ ಶಂಕರಾಚಾರ್ಯರು ಸಹ ಇಲ್ಲಿ ಬರ್ತಾರೆ. ವಿದ್ಯೆ, ಬುದ್ಧಿ ಮತ್ತು ಸರ್ವೈಶ್ವರ್ಯಕ್ಕೆ ಸ್ತುತಿ ಮಾಡಿದಂತ ಸ್ಥಳ ಇದು. ತಾಯಿ ಮೂಕಾಂಬಿಕೆದು ಮೂಲ ಸ್ಥಾನ ಅಂತ ಪ್ರತೀತಿ ಇದೆ ಇಲ್ಲಿ. ಇಲ್ಲಿರುವ ತೀರ್ಥಗಳು ಸಹ ಕೊಲ್ಲೂರಿನಲ್ಲಿ ಸೌಪರ್ಣಿಕೆಯಾಗಿ ಹರಿತದೆ. ಇಲ್ಲಿ 64 ತೀರ್ಥಗಳಿದೆ, ಅದು ಸೌಪರ್ಣಿಕೆಯಾಗಿ ಹರಿತದೆ. ಇಲ್ಲಿರುವಂತಹ ದೇವಿ ಅಲ್ಲಿ ಮೂಕಾಂಬಿಕಾ ಸ್ವರೂಪದಲ್ಲಿ ಇರ್ತಾಳೆ ಅಂತ ಪ್ರತೀತಿ ಇದೆ. ಆದದ್ರಿಂದ ಇಲ್ಲಿಗೆ ಕೇರಳದ ಭಕ್ತರು ಇದ್ದಾರೆ, ಸೀಮೆ ಭಕ್ತರು ಇದ್ದಾರೆ, ಕನ್ನಡದವರು ಬರ್ತಾರೆ, ಎಲ್ಲ ಬರ್ತಾರೆ. ವಿಶೇಷವಾಗಿ ಶಿವರಾತ್ರಿ ಉತ್ಸವಾದಿಗಳ ಕಾರ್ಯಕ್ರಮಗಳೆಲ್ಲ ಇರ್ತದೆ. ರಥೋತ್ಸವ ಅಂತ ಇಲ್ಲ ಇಲ್ಲಿ, ಅದಕ್ಕೆ ಸರಿಯಾದ ಅನುಕೂಲ ಇಲ್ಲ. ಹಿಂದಿನಿಂದಲೂ ಸಹ ಇಲ್ಲಿ ಅಭಿಷೇಕ ಇತ್ಯಾದಿಗಳು, ಈಶ್ವರನಿಗೆ ಅಭಿಷೇಕ ಪ್ರಿಯ ಆದ್ರಿಂದ ಅಭಿಷೇಕ ಇತ್ಯಾದಿಗಳು ಇರ್ತದೆ.